ಬಾಬು.
ಇನ್ನೂ ಬ್ಯಾರ ಮರ.
ಸರ್ ಸರ್ ಹೇಳ್ರಿ ಸರ್, ಏನ್ರಿ ಸರ್, ಸ್ವಲ್ಪ ಹೇಳ್ರಿ
ಮಿಡ್ ನೈಟ್ ಹೊಂಟ್ರಿ.
ಟೂರಿಗೆ ಹೊಂಟಿದ್ದೆ, ಟೂರಿ Doodh Sagar ಹೊಂಟಿದ್ದೆ.
ಸರ್. ಎಲ್ಲಿ ಹೊಂಟೀರಿ? Doodh Sagar ಹೊಂಟಿ ಸರ್. ಸರ್, ಮಾರ್ನಿಂಗ್ ಎಷ್ಟು ತನಕ ಹೋಗಿ ರೀಚ್ ಆಯ್ತು ಸರ್?
ನಾ ಮಾರ್ನಿಂಗ್ ಸರ 6 ಗಂಟೆಗೆ ಅವ್ರು ರೀಚ್ ಆಯ್ತು ನೋಡ್ರಿ.
6 ಗಂಟೆ ಆಗ್ತಾವಲ್ಲ ಸರ್?
ಸರ್ ಸರ್, ಇವ್ರ ಜೋಡಿ ಕೂಡಿ ಹೊಂಟೆವು, ಯಾವಾಗ ಹೋಗ್ತೇವೆ ಗೊತ್ತಿಲ್ರಿ. ಹುಡುಗರೆಲ್ಲ ಇವ್ ಹುಡುಗರ ಜೋಡಿ ಕೂಡಿ ಹೊಂಟೆವು, ಯಾವಾಗ ಹೋಗ್ತೇವೆ ಗೊತ್ತಿಲ್ಲ, ಒಟ್ಟು ಹೊಂಟೆವು.
ಹೇಗೆ ಹೇಗೆ ಹೇಗೆ? ಹಾಂ ಹಾಂ, ಹೋಗಲ್ಲ.
ಹೋಗಂದ್ರ ಮುಗೀತು.
ಏ ಹಂಗ್ಯಂಗ ಹೋಗ್ತೇವಪ್ಪ, ಹೋಗ್ತೇವೆ ಹೋಗ್ತೇವೆ
ಹೋತೇವು. ಹೋತೇವು.
ಹೋಗ್ತೇವು, ಯಾವ ಹೋಗ್ತೇವೆ ಗೊತ್ತಿಲ್ಲ,
ಗೊತ್ತಿಲ್ಲ.
ಗೊತ್ತಿಲ್ಲ, ಒಟ್ಟು ಹೊಂಟೆವು.
ಒಟ್ಟು Doodh Sagar ನೋಡಿ ಬರ್ತೇವೆ ನಾವು.
ಹಾ, ಒಟ್ಟು ಹೊಂಟೆವು.
ಸೋಮವಾರ ಒಂದು ಲೀವ್ ಆಗ್ತದ.
ಓ ಸರ್, ಹಂಗನ್ಬೇಡ್ರಿ.
ನೀವು ಹೇಳ್ಬೇಡ್ರಿ.
ಸೋಮ
ಆಯ್ತ್ರಿ ಸರ್, ನೀವು ಬಂದ್ ಮಾಡ್ರಿ, ಮುಗಿತಲ್ರಿ ಸರ್, ನಿಮ್ದು ಬಂದ್ ಮಾಡಿ ಬಾಯ್ರಿ ಸರ್.
ಫ್ರೆಂಡ್ಸ್, ನಮ್ಮ ಬಾಬಾ ಸಾಹೇಬ್ ಅವ್ರ ರೂಮ್ ರೀ ಇದು. ಇಲ್ಲೇ ಇರ್ತಾರೆ ರೀ ಮೇಲೆ.
ಬಾಬಾ ಸಾಹೇಬ್ ಜ್ಯೋತಿರ್.
ಹಾಂ, ಮಿಡ್ ನೈಟ್ 1:30 ಆಗಿದ್ರಿ. ಚಾ ಮಾಡ್ತಾರಂತ ಬಂದೆವು. ಮ್ಯಾಲೆ ಹೋಗ್ಯಾರ. ಯಾನ್ ಚಾ ಮಾಡ್ಲತ್ತಾರೋ ಯಾವ ಮಾಡ್ತಾರೋ ಗೊತ್ತಾಗಲ್ಲ. ತೆಳ ನಿಂತು ವೇಟ್ ಮಾಡತ್ತೀವು.
ದೋಸ್ತ್ ಶ್ರೀಧರ್, ಶ್ರೀಧರ್ ಭಾರಿ ಹೆವಿ ಡ್ರೈವರ್, ಹೆವಿ ಡ್ರೈವರ್.
ಅವರು ಹೆವಿ ಡ್ರಿಂಕರ್ ಅವರು.
ಹಾ, heavy driver.
He is my special driver.
Sunil Kumbar.
Sunil Kumbar ಅವರು.
ಇಡ್ತಕ ಮುಖಂಡಿದ್ದಾರ್ರಿ.
ಮಾಜಿ ಸರ್ಪಂಚ್ ರೀ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ರೀ.
ಮಾಜಿ ಮಾಜಿ ಸರ್ಪಂಚ್, ಅಧ್ಯಕ್ಷರು ಟಾಯಲ್ ಮುಚ್ಕೊಂಡಾರ.
ಟೈಲ್ ಟೈಲ್ ತೆಲಿವೆ ಟೈಲ್ ಆಯ್ತು. ಟೈಲ್ ಅದಕ್ಕೆ ಹಾಕೊಂಡಿರಿ?
ಟಾಯಲ್.
ಟೈಲ್ ಊರಾರ್ ಮಂದಿಗೆಲ್ಲ ಟೈಲ್ ಹಾಕಿರಿ, ಇಲ್ಲಿ ಟೈಲ್ ಹಾಕೊಂಡಿರಿ.
ಈಗ ಈಗ ನೀವು ಏನ್ ಹೇಳಕ್ ಎಷ್ಟು ಗೊತ್ತೀರಿ ಮಾರ್ನಿಂಗ್?
ಅದು ಏನ್ ಗ್ಯಾರಂಟಿ ಇಲ್ರಿ, ಒಟ್ಟು ಹೊಂಟಿದ್ವಿ.
ಗ್ಯಾರಂಟಿ ಇಲ್ಲ. ಹೊಂಟು ಯಾವಾಗ ಮುಟ್ಸರ್ ಗೊತ್ತಿಲ್ಲ.
ಈಗ 3 ಸ್ಟಾಪ್ ಆದ್ರಿ, 4 ಕಿಲೋಮೀಟರ್. ಎಲ್ಲ ಮಲನಿಚ್ಚೆ.
ಮಿಡ್ ನೈಟ್ 1:30 ಗಂಟೆ ಆಗಿದ್ರಿ ಸರ್. ನಮ್ಮ ಬಾಬಾ ಸಾಹೇಬ್ ಅವ್ರು ಚಾ ಮಾಡ್ತೀನಿ ಅಂತ ಹೇಳಿ ಬಿಸ್ಲೇರಿ ವಾಟರ್ ಕೊಡ್ಲತ್ತಾರ ಬರ್ರಿ.
ಕೋಲಾರ್ನಾಗ ನಮ್ ಫ್ರೆಂಡ್ ಭೇಟಿಗೇನ್ರಿ.
ನೋಡ್ರಿ, ಬರೀ ಬಿಸ್ಲೇರಿ ವಾಟರ್ ಕೊಡ್ಸತ್ತಾರ ಇಲ್ಲಿ.
ದೋಸ್ತ, ಈಗ ಮಕ್ಕಳು ಪ್ಲಾನ್ ಮಾಡಿನಿ, ಸುಮ್ ಚಾ ಕುಡ್ಲತ್ನಿ.
ಮಕ್ಕಳಂಗ್ ಕಾಣಲ್ಲ ಇವ್ರು. ಸರ್, ನಿಮ್ದು ಹೆಂಗ್ ಕಾಮ?
ಸೂಪರ್.
ಮುಗಿಸ ಬರ 1:30.
ಫ್ರೆಂಡ್ಸ್, ಟೈಮ್ 1:30 ದಾಟಿ 2:30 ಬಂದದ್ರಿ. ಇಲ್ಲಿ ಚಾ ಕುಡಿಯಕ್ಕೆ ತರಬೇವ್ರಿ. ಇಲ್ಲಿ ಇದು ಎಲ್ಲಿ
ಇನ್ನ ಈಗ ಒಂದ್ 2 ಕಿಲೋಮೀಟರ್ ಬಂದಾರಿ, ಮತ್ತ ತರವಾರಿ. ಇವ್ರಿಗೆ ಏನ್ ಹೇಳೋದ್ರಿ, ಯಾವಾಗ ಕರ್ಕೊಂಡ್ ಹೋಗ್ತಾರ ಏನ್ ಸರ್?
ಇದು ಎಲ್ಲಿದೆ ಅಂದ್ರೆ ಇಲ್ಲಿ ಇದು ಬಾಲಗಂಗಾಧರ ತಿಲಕ ಗಜಾನನ ಮಿತ್ರ ಮಂಡಳಿ UKP cross Kolar ಅಂತ ಇದು. ಇಲ್ಲಿ ಬಂದಾರಿ.
ಇಲ್ಲಿ ಮುಂಜಾನೆ ಹೇಳೋಣ ರೀ, ಇದ್ರ ಹಾಲು ಕೊಡ್ತಾರ್ರಿ, ಅದು ಮೊಸರಿಂದ್ರಿ.
ಇಲ್ಲಿ ಬಂದೆ ನಮ್ಮ ಹುಡುಗರೆಲ್ಲ ಚಾ ಕುಡಿತೀನಿ ಅಂದ್ರಿ. ಚಾ ಕುಡಿಯಕ್ಕೆ ತರ್ಬೇವ್ರಿ ಈಗ ಆಲ್ರೆಡಿ.
ನೀವು
ಚಾ ಅಂತೂ ಚಲೋ ಐತಿ.
ಚಾ ಹೆಂಗದ್ರಿಪ್ಪ
ದೋಸ್ತ ಗಾಡ ಪ್ರೀತಿ ತೋರ್ಸತನ.
ರಮೇಶ್? ಚಾ ಹೆಂಗದ ಸರ್? ಚಾ ಹೆಂಗದ?
ಚಾ ಜಬರ್ದಸ್ತ್.
ಜಬರ್ ಸರ್.
ನೀವು ವಿಡಿಯೋ ತೆಗೆದೇ ಚಲೋ ಅದ.
ಚಾ ಹೆಂಗದ?
ಏ ದೂರ, ಏ ಸೂಪರ್ ಮಾಡ.
ಚಾ ಹೆಂಗದ?
ಏ ಅವ್ರು ಮಾಡ್ಬೋದು. ಕಾಲು ತೆಳಗ.
ಸರ್ ನೋಡ್ರಿ, ಹಿಂದೆ ಡ್ಯಾನ್ಸ್ ರೀ.
ಏನ್ ಹೇಳಿ
ನನ್ನ ಸೀರೆಯನ್ನು ಈ ದ್ಯೂತಕೌರವರು ಕಿತ್ತಾಕಿಬಿಡುವರು.
ರೋಡ್
ನನ್ನ ಮಾನವನ್ನು ಕಾಪಾಡು ಬಾ.
ದ್ರೌಪದಿ, ನಿನ್ನ ಶ್ರೀಕೃಷ್ಣ ನಿದ್ರಿಸುತ್ತಿರುವ.
ಬಲಾತ್ಕಾರ
ಸುತ್ತಿರುವನು.
ನನ್ನ
ಅಂದ್ರ ಗದ್ದನಕೇರಿ ಕ್ರಾಸ್ ಇಂದ
ಒಂದೂವರೆ ಆಗಿತ್ರಿ.
ಟೈಮ್ 2:30 ಆಗ್ಯದ.
ಮಿಡ್ ನೈಟ್ 1:30 ರೀ.
ಗದ್ದನಕೇರಿ ಕ್ರಾಸ್ ಇಂದ ಲೋಕಾಪುರಕ್ಕೆ ಹೋಗತ್ತೇವು.
ಮಿಡ್ ನೈಟ್ 1:30 ರೀ.
ಇವ ನಮ್ಮ ಫ್ರೆಂಡ್ಸ್ ರಸಿಕರ ರಾಜ ರಮೇಶ್ ಬಾಗೋಲಿ.
ಮಿಡ್ ನೈಟ್ 1:30.
ಸುಳಿಬೇಕಾಯ್ತೆ, ಹೇಳುದು ಹೇಳ್ತಾನೆ, ಬಿಡುದು ಬಿಡ್ತಾನೆ.
ಇದೈತಲ್ಲ ಹುಡುಗರ ಪಿಕ್ಚರ್ದಾಗ ಇಲ್ಲ ಪಿಂಕು ಏನ ಹಾಡ್ತ.
ಇವತ್ತಿನ ದಿವಸ ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂದ್ರೆ ಅದ್ಯಾವುದೋ
ಯಾವ್ದಪ್ಪ ಅಂದ್ರ
ಬೆಳಗಾವಿ ಡಿಸ್ಟಿಕ್ಕು ಹಾಗೂ goa ದ ಬಾರ್ಡರ್ ಅಲ್ಲಿರುವಂತಕ್ಕಂತ
ಹೌದು ಹೌದು. ಮತ್ತ ಮುಂದೆ ಏನಾಯ್ತ್ರಿಪ್ಪ?
ಅಲ್ಲಿಗೆ ನಾವು 12 ಅಥವಾ 13 ಜನಗಳ ಕೂಡಿ ಒಂದು ಟ್ರಿಪ್ ಅನ್ನ ಪ್ಲಾನ್ ಮಾಡಿರ್ತೀವಿ, ಅದನ್ನ ಹೊರಟಿದ್ದೀವಿ.
ಹೌದು ಹೌದು ಸರ, ಮಾಡಿರ್ತೀರಿ. ಹೌದು,
ಅದೊಂದು ಒಳ್ಳೆಯ ಪ್ಲಾನ್ ಆಗಿ ಮುನ್ನಡೀತಾ
ಆಗಿದೆ, ಮುನ್ನಡೀತಾ ಇದೆ.
ಮುಗಿತ.
ಮುಗೀತು ಮುಗೀತು ಮುಗಿತ, ನೀರು ಕೊಡ್ರಿ.
ಇಲ್ಲ, ಅದು ಏನಾಗಿತ್ತಪ್ಪ ಅಂದ್ರೆ ನನಗೆ ಇವತ್ತು ಮಳೆಯಲ್ಲಿ ನಿಂತ ಕಾರಣ
ಎರಡನೇ ಭಾಗ.
ಕಾರಣ
ಬೆಲ್ಲದ ನೀರು ಹಾಗೂ ಒಂದು ಸವಿದ ಜೇನುತುಪ್ಪವನ್ನ ಬೇಕಾಗಿ ಸವಿಬೇಕಾಗಿ ಎಲ್ಲ ಭಕ್ತರು ಬೇಡ್ಕೊಂಡ್ರು.
ಬೇಕಾಗಿ. ಹೌದು,
ಆದ್ರೆ ನಾನು ಬೇಡ ಅಂತ ಈ ಕಾರ್ಯಕ್ರಮವನ್ನ
ನಿರಾಕರಿಸಿದೆ.
ಇದೀಗ ನಿಲ್ಲಿಸ್.
ಮುಂದುವರಿಸಿಕೊಂಡು ಹೊಂಟಿದ್ದೀನಿ.
ಇಲ್ಲ ಇಲ್ಲ,
ಮೊನ್ನ
ಹಾಗಾಗಿ ಒಂದ್ ಸ್ವಲ್ಪ ಕೆಮ್ಮು ಇದೆ.
ಕ್ಯಾಮೋ.
ಆದ ಕಾರಣದಿಂದ
ಇದೆ ಅದು
ಹೌದು,
ಇವತ್ತಿನ ದಿವಸ ನಾವೆಲ್ಲ
ಸರ್, ಅದು ಬೇಕಾದ್ರೆ ಔಷಧಿ ನಮ್ಮ ಕಡೆ ಕೊಡ್ತೀವಿ.
ಇಲ್ಲ, ಆ ಔಷಧಿಯನ್ನ ನಾನು ಸ್ವೀಕರಿಸುವುದಿಲ್ಲ.
ಕೋಡಿಸ್ಟಾಲ್ ಡೆಕ್ಸ್.
ಕೆಲವೊಮ್ಮೆ ಮಾತ್ರ,
ಅವರು ಬರೇ ಆಯುರ್ವೇದಿಕ್.
ಅದು ಕೆಲವೊಂದು ದಿವಸ ಬಹಳ ದಿನಗಳ ನಂತರ ಅದು ಭೂಮಿಯಲ್ಲಿ ಪಾತಾಳಕ್ಕೆ ಹೋಗಿ ಬರ್ಬೇಕಾಗ್ತದೆ.
ಹೌದಾ?
ಹೌದು, ಮುಂದೆ ಸಾಕಿನ
ಏನಾಯ್ತಪ್ಪ ಅಂತ
ಸಾಕು ಭಾಗ ಎರಡು ಬರುತ್ತೆ, ವೀಕ್ಷಿಸಿ.
ಅಟ್ಟೆ ಮಜಾ ಆಯ್ತು. ಇದನ್ನ ಮುಂದಿನ ಪಾಠದಲ್ಲಿ ವೀಕ್ಷಿಸೋಣ. ಏ ಹಾಡ ಹಸ್ತಾನತ್ತಪ್ಪ ಕೊಟ್ಬಿಡ್ರಿ.
ಏ ಡಿಪೆಂಡ್ ಬೇಡ.
ಎಡ ಜಾಸ್ತಿ ಓ ಸುಳಿ ಮಗನ.
ನೀ ಹಾಡ ಬಂದ್ ಮಾಡು.
ಏ ಆಯ್ತು, ಮಾಸಿಕ ಮಾತು ಓಪನ್ ಇಟ್ಟಾನ.
ನೀ ಸ್ಟೋರೇಜ್ ಫುಲ್ ಮಾಡ್ಕೊ.
ಅದಮ್ಮ ಅವ ಯಾರು?
ಇಲ್ಲ ಇಲ್ಲ ನಾನು ನಿಮ್ಮ ಸೈ ಸೈ ತುಪ್ಪ.
ಹಾಯ್ ಗೆಳೆಯರೇ.
ಏ ಪಕ್ಕೊಂದ ಮೇನ ಮೇನ
ಏ ಬಾಕೋ, ಹಾಂ ಹೇಳ್ಬೇಕು.
ಏ ಗುರುಬಸನ್ ಮಗ ಗೊತ್ತಾಗಬೇಕಲ್ಲ ಗುರುಬಸು.
ಏ ಹೇಳ ಹೇಳ.
ಇವರು ನಮ್ಮೂರಿನ ಹಿರಿಯ ಗುರುಬಸು ಕೇಳಿದವರ ಸುಪುತ್ರ.
ಲಾಕ್ ಲಾಕ್ ಮಾಡಿಲ್ಲ.
5:30 ಆಗಿದೆ ಗೈಸ್. ನಾವೀಗ ಬೆಳಗಾವ್ ರೀಚ್ ಆಗಿದ್ದೀವಿ ಜಸ್ಟ್.
5:30 ಐತಿ ಬೈ, 1:30 ಮುಗ್ದದ.
ಇಲ್ಲಿ ನಮ್ದೆಲ್ಲ ಫ್ರೆಂಡ್ಸ್ ಗ್ರೂಪ್ ಅದು ಬೈ. ಇಲ್ಲಿ ಸರ್ಗಮ್ ಅಮೃತ್ ಚಹಾ,
ಈಗ ಕುಡಿಬೇಕಂತ ಬಂದಿವ ಬೈ.
ನಮ್ಮ ಪಕ್ಕು ಮಾಮ ಚಹಾ ಅಂತ ಹೇಳಿದಾರ. ಕೊಡಿಸ್ತೀನಿ ಮಾಮ. ಏ ಫುಲ್
100
ಫುಲ್ 100 ಇದೆ.
ಸಾಲ
ಒಂದು
ಯಾರಿಗೆ?
ತಕ ಫಸ್ಟ್
ಒಂದು
ಸರಿ.
ಉಣಿಸ್ ಬಂದನ.
ಅಮಾರ ಎಲ್ಲಿ ಬಂದೇವ ಈಗ?
ಟಾವೆಲ್ ರಮೇಶ್ ಬಿಟ್ಬಿಟ್ಟು ಕಿಟಕಿ ತಗಪ್ಪ, ಕಿಟಕಿ
ತಾಯನ್ ಬಿಟ್ಟಿಲ್ಲ ಅವ. ಅಲ್ಲಿ ಯಾನ್ ಹೇಳ್ದಂತ ಅದು ಅವಂದೀಗ ಸಿಂಬಾಲಿಕ್.
ಉಗುಳಪ್ಪ ಮಾತನ್ನ ಹಿಡ್ಕೊಂಡ್ ಬಂದ್ಬಿಡು.
ಯಾವ ಕಿರಿಯ ರಮ್ಯಾ ರಮ್ಯಾ ಹಾಕೊಂಡಿದ್ದ ಮಗ.
ಸೀದಾ ಹೇಳಿನ ಮಾರಿ ಮೇಲೆ ಉಗುಳು ದೋಸ್ತ, ಯಾಕೆ
ಸುಮ್ಮನೆ ಎದಕ್ಕೆ ಕಿಟಕಿಯಾಗ ಉಗುಳುತ್ತೆ, ನಾನು ಮೋತಿ ಉಗುಳುತ್ತೆ.
ಮಾರಿ ತೊಳೆದ ಸ್ವಚ್ಛ ಸ್ವಚ್ಛ ಆಗೈತೆ ಮಾರಿ.
ಏ ಬಸ್ ನೀರು ತಾಕ.
ಮಾರಿ ಹಿಡಿದಿಲ್ವೋ?
ಅದಕ್ಕೆ ಫ್ರೆಶ್ ಇದೆ ಅಂತ. ಇಲ್ಲ, ಅದಕ್ಕೆ ಫ್ರೆಶ್ ಇದೆ ನೋಡಿ.
ಹಸ್ರಿಲ್ಲ ಹೆಂಗ ಚಾ ನಿದ್ದೆಲ್ಲ ಕರೆಕ್ಟ್ ಆಯ್ತಲ್ಲ?
ಮತ್ತಾರು?
ಜರ್ನಿ ಹೆಂಗಾಯ್ತು?
ಹಾ ಅಮರ್, ಅದಕ್ಕೆ ಫ್ರೆಶ್ ಐತೆ ನೋಡಿ ಮಾರಿ.
ಜರ್ನಿ ಹೆಂಗಾಯ್ತು? ಹಾಂ ಮಾಮ ಒಟ್ಟ ಒಂದು ಸ್ವಲ್ಪ ದನಿಗೆ ಮಾಡಿಲ್ಲ, ಎಷ್ಟು ಒಂದು ಸ್ವಲ್ಪ ದನಿಗೆ ಮಾಡಿಲ್ಲ,
ಸುನ್ಯಾಕ್ ಕೇಳ ಅನುಭವ.
ಎಷ್ಟು ಚಂದ ನಿಂತಿತ್ತು.
ಏ ರಮ್ಯ, ಗಾಡ್ಯಾಗ ನಾಕ್ ಕೊಟ್ಟಿಲ್ಲ ನೀರು. ಏ ಅದಾವ ರಮ್ಯ.
ಅವ ಇಳಿದು ಹೋಗ್ತೀನಂದ್ರೆ ಎಲ್ಲ ಕಿಶಿಗೆ ಅದು.
ಏ ನೀ ತಗೋ, ನೀರ್ ನಾನು ನೀರ್ ತೊಗೊಂಡ್ಬರ್ತೀನಿ.
ಬೆಳಗಾವಿ ಟು goa ರೋಡ್, ಈ ರೋಡ್ನಾಗ ನಮ್ಮ ಹುಡುಗರೆಲ್ಲ ಇಲ್ಲಿ ಜರ Good morning guys. No ಹಾ ಹಲೋ, ಈ ಟೈಮ್ ಎಷ್ಟಾಗ್ಯದಪ್ಪ ಅಂದ್ರೆ ಏ ಏಳುವರೆ ಆಗ್ಯದ.
Hello hello. 5:30.
ಒಂದೂರ ಆಗೈತ್ರಿ ಈಗ ಮತ್ತ.
ಈಗ ಬೆಳಗಾವಿ ಟು goa ಈ ರೋಡ್ನಾಗ ಇದೇವು. ನಮ್ಮ ಹುಡುಗರು ಸ್ವಲ್ಪ ಇಂಜನ್ ಖಾಲಿ ಮಾಡ್ಲಕ್ಕ ಇಲ್ಲಿ ಸ್ಟಾಪ್ ಮಾಡ್ಯಾರ. ಇವ್ರ ನಮ್ಮ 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 ಟೀಮ್ ರ್ಯಾಪ್ ಸಾಂಗ್ ಅವ್ರು. ಸರಿ
ಗೋವಾಕ್ಕ ಹೋಗುವ ಉಚ್ಚಿ ಬಂದು ಉಚ್ಚಿ ಬಂದು ನಾವು ಇಲ್ಲಿ ನಿಂತೇವು. ಏ goa goa goa, ಏ
ಏ ಬ್ಯಾಂಕ್.
ಸೋಮವಾರ ಸುಟ್ಟಿ.
ಅದು ಯಾವ ಸಾಂಗ್ ಐತ್ಲ?
ಯಾನ್ ಹೊಡಿದ ಬೇಸಿಲ್ಲ.
ಇದು ಇದು ಬೇಕಮ್ಮ, ಇದು ಬೇಕಮ್ಮ, ಇದು ಬೇಕಮ್ಮ. ಬರೀ ಸೌಂಡಿಗೆ, ಇವ್ರ ಸೌಂಡಿಗೆ ಡ್ಯಾನ್ಸ್ ಮಾಡ್ತೀನಿ. ಇವ್ರ ಬರೀ ಸೌಂಡ್, ಇದು ಇವ್ರ ಸೌಂಡಿಗೆ ಡ್ಯಾನ್ಸ್ ಮಾಡ್ತೀನಿ.
ಇದು ಟ್ಯಾಲೆಂಟ್ ಅದ.
ಮೈಂಡ್ ಮ್ಯಾಗ ಬರ್ಲಾಕ.
ಹೌದು ಹೊಲೆ, ಹೌದು ಹೌದು.
ಎಲ್ಲ ಸಾಂಗ್ ಮಣ್ಣಿನಿಂದ ನಮ್ಮ ಕಣ್ಣುಗಳನ್ನ ಇಂಪಾಗಿಸ್ತಿದ್ದೇವೆ. ಇಂತಹ ಸುಗಮವಂತ ದೃಶ್ಯ ನೋಡಿ ನಮ್ಮ ಮನಸ್ಸಿಗೂ ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಗೆಳೆಯರ ಬಳಗ ಎಲ್ಲರೂ ಸ್ವಲ್ಪ ಸ್ವಲ್ಪ.
ಏ local local local.
Hi guys,
ನಾಯಿಗಳ ಬಳಗಕ್ಕೆ
ನಾಯಿಗಳ ಬಳಗ
ಸರ್
ನಾಯಿಗಳ ಬಳಗಕ್ಕೆ ಸುನಿಲ್ ಹಾಗೂ ಎಲ್ಲ ನನ್ನ
ಸುನಿಲ, ಅಲ್ಲೋ ನಿನ್ನ ಕಣ್ಣು ನಿನಗೆ ನಂಬಲಾಕ ಆಗೋಲ್ಲ ಯಾರು ಸ್ವಲ್ಪ ಇಂಥ ಎಲ್ಲ ದೃಶ್ಯ ನೋಡಿ.
ಅಂತ ದೃಶ್ಯಗಳನ್ನು ನೋಡಿ ನಮ್ಮ ಕಣ್ಣು ನಂಬಲಾರದಂತಹ ಒಂದು ವಿಶೇಷತೆ ನಡೀತಾ ಇದೆ.
ಹಾ ಹಾ ಈಗ ಎಲ್ಲಾ ಕ್ರೆಡಿಟ್ ರಮೇಶ್ಗೆ ಹೋಗ್ಬೇಕಂತ ನಾನು.
ಹಾಗಾಗಿ ಎಲ್ಲ ನಮ್ಮ ಹೌದು ಕರಿ ರಮೇಶ್ ಅವ್ರಿಗೆ ಹೋಗ್ಬೇಕು. ಯಾಕಂದ್ರೆ ಗಾಡಿ ತಗೊಂಡ್ರು, ಮುಂದೆ ಆತ ತಗೊಂಡ್ರು, ಗ್ರೂಪ್ ಶೇರ್ ಮಾಡ್ರು, ಗ್ರೂಪ್ನಾಗ ಹಳ್ಳಿ ಬಳ್ಳಿ ಹಳ್ಳಿ ಬಳ್ಳಿ ಮೆಸೇಜ್ ಹಾಕ್ತಿರು.
ಹಾ ಹಾ ಎಲ್ಲ ಎಲ್ಲ ಹಾ
ಹಿಂಗ ಹಾಕಿ ಈ ಟ್ರಿಪ್ ನ ಅಂತ ಸಕ್ಸಸ್ ಮಾಡಿದಂತ
ಪೂರ್ಣಗೊಳಿಸಲು ಸಿದ್ಧರಾಗಿರುವಂತ ರಮೇಶ್ ಅಣ್ಣ ಅವರಿಗೆ ಧನ್ಯವಾದಗಳು ಕೋರುತ್ತೇವೆ.
ಯಶಸ್ಸಾಗಿ ಪೂರ್ಣಗೊಳಿಸಲು ನಮ್ಮ ರಮೇಶ್ ಅವರ ಕಾರಣ ಇದಕ್ಕೆ.
ಹಾ ಏ ರಮೇಶನ್ ಜೂಮ್ ಮಾಡ್ರಿ, ಏ ರಮೇಶನ್ ಜೂಮ್ ಮಾಡ್ರಿ, ಡ್ರೈವರ್ ರಮೇಶ್.
ಬಂಗಾರದ ಮನುಷ್ಯ.
ಇವರೇ ನಮ್ಮ ಡ್ರೈವರ್ ರಮೇಶ್.
ಜೂಮ್ ಮಾಡ್ರಿ ಮೋದಿ ಮೋದಿ ತೋದ್ರಿ ಜರ ಫಿಲ್ಟರ್ ಹಾಕ್ರಿ, ಬೆಳಗ್ ಬರ್ಬೇಕಂತೇಳಿ.
ಕಡೆಯಿಂದ ಒಂದೆರಡು ಮಾತುಗಳು ಬರಬೇಕಾಗಿ ವಿನಂತಿ.
ಏ ಮತ್ತೆಲ್ಲ ಟೇರಿಗೆ ಬಿಟ್ಟ
ಆಯ್ತಾ, ನಮ್ಮ ಪ್ರೊಡ್ಯೂಸರು ಬಹಳ ಚಲೋ, ಯಾಕಂದ್ರೆ ಒಳ್ಳೆ ಯಾರಿಗೂ ತ್ರಾಸ ಮಾಡಂಗಿಲ್ಲ.
ಅವರು ಹೆಂಗ್ ಸ್ಟಾರ್ ಜೋಡಿ ಕೂಡಿ ಹೆಂಗ್ ಆಗ್ಬಿಟ್ಟಾರ ನೋಡಿ.
ಅವರು ಬ್ಯಾಚುಲರ್ ಲೈಫ್ ಈಗ ಎಂಜಾಯ್ ಮಾಡ್ತಾರೆ, ಈಗ ಎಂಜಾಯ್ ಮಾಡ್ತಾರೆ ಅವರು.
ಬ್ಯಾಚುಲರ್ ಲೈಫ್ ಎಂಜಾಯ್ ಮಾಡ್ತಾರೆ, ತುಸು ಸ್ವಲ್ಪ ದೇವ್ರ ಪ್ರಸಾದ ತಗೋತಾರ.
Feeling like
ಇನ್ನು ಇದು ಒನ್ಲಿ ಬಿಗಿನಿಂಗ್ ಐತಿ, ಇನ್ನು ಮುಂದೆ ಒಂದು ದೊಡ್ಡದೊಂದು ಪ್ರಾಜೆಕ್ಟ್ ಐತಿ,
This is a beginning tour and we have next another big tour, that is what that
ದೊಡ್ಡ project. ಹಾ ನಮ್ bachelor ಜೋಡಿ ಒಂದು ದೊಡ್ಡ ಪ್ರಾಜೆಕ್ಟ್ ಕೈ ಹಾಕ್ಯಾರ ಸರ್.
ಅದು ಯಾವ್ದೊಂದು ತಿರುಪತಿ ಟ್ರಿಪ್, ಅದು ಬಹಳ ಕೆಟ್ಟ ದೊಡ್ಡ ಟ್ರಿಪ್ ಆಗೋದೈತಿ.
ತಿರುಪತಿ. ಹಾ
Next August month, August month, August month.
Next level August 22ಕ್ಕೆ Start ಐತಿ.
ಅದು ಆಗಲ್ಲ, ಬ್ಯಾಂಕಾಕ್
ಎಲ್ಲಾರು ನಾವು
ಅದು ಇಂಟ್ರೆಸ್ಟ್ ಸಸ್ಪೆನ್ಸ್ ಇದು.
ಇಂಟರ್ನ್ಯಾಷನಲ್ ಟ್ರಿಪ್.
ಸಸ್ಪೆನ್ಸ್ ಅದ, ಬಟ್ ಎಲ್ಲಾರು ಲೈವ್ ಬರೀ ಯಾವ್ದು ಲೈವ್ ಇರ್ತೇವೆ.
ಎಲ್ಲ ಪೂರ್ತಿ ಇನ್ಸ್ಟಾಗ್ರಾಮ್ ಮತ್ತು
ತೋರಿಸ್ತೀವಿ. ಎಲ್ಲ
ಎಲ್ಲ ಬ್ಲಾಕ್
ಯಾವ್ದು ಯೂಟ್ಯೂಬ್ ಎಲ್ಲ ಹಾಗೆ.
ಹ್ಯಾಂಗ ಹ್ಯಾಂಗ
ನಿಮ್ಮ ಮೊನ್ನೆ RCB ಗೆದ್ದಾಗ ಹೆಂಗಾಗಿತ್ತ, ಡಬಲ್ ಆಗ್ಬೇಕು.
ಹಂಗೆ.
ಈ ತರ ನಾವು ಮಾಡೋರಿದ್ದೇವು. ಎಲ್ಲರೂ ಬಂದು ನೋಡ್ಬೇಕು, ಎಲ್ಲರೂ ಲೈಕ್ ಬರ್ಬೇಕು. ಆಗಸ್ಟ್ 22 ತಾರೀಕಿಗೆ
ಸಾಕು.
Coming soon.
Coming soon.
ನೀರು ಬಿಡ್ರೆ ಕೊಡ್ರಿ ಕೊಡ್ರಿ
ಇದು ಪೆಟ್ರೋಲ್.
ಪೆಟ್ರೋಲ್ ಕೊಡೋದು.
ನನಗೀಗ ಪೆಟ್ರೋಲ್ ಕುಡಿ ಹೆಚ್ಚಾಗೈತಿ. So what I am bye, good night.
Drink one sip.
ಮಾಡ್ರಿ, ಆಮ್ಯಾಗ ಕುಡಿತೇವು.
You must should.
Must and should.
Chandu sir ಅಂದಿರ್ತೀನಿ.
You must and should. You will enjoy your life and you will enjoy this trip and don't go through your ಹಳಿ old memories and you just enjoy. ಯಾಕಂದ್ರೆ because you are coming this here means you will enjoy, not go through other ಆ ಕಡೆ ಈ
Enjoy the moment. ಎಲ್ಲಿ ಹೊಳಸದ ಇಲ್ಲಿ ಹೋಗೋ ಟೈಮ್ ಹೋಗ್ಯಾವ.
ಎಲ್ಲ
ಕಡೆ your mind.
Lots of money ಖರ್ಚು ಮಾಡಿ ಬಂದಿರ್ತೀರಿ.
ಅಲ್ಲಿ ಹೆದಕಲ್ಲಿ toilet ಐತ, Toilet.
Lots of money you are ಖರ್ಚು ಮಾಡಿ you are coming there.
ಹಾ, ಹೋಗಿ.
Here are toilets are there and you ಯಾರ್ಯಾರಿಗೆ toilets coming, you go and head coming.
ಹಾ, ಹೋಗಿ
ಏನಿಗ
Head come.
ಪುಟ್ಟದ ಇವರ ಮಿಸ್ಸಸ್.
Put your London in London.
ಯಾರ ಬಂದ ಹೇಳ್ತಾರ, ಹೋರಿ.
ಆಯ್ತು ಸುನಿಲ್ಲ, ನಾವು ಎಲ್ಲಿದ್ದೇವೆ ಬಾ?
I don't know the place because ಎಡೆ ನಮ್ಗೆ ಗೊತ್ತಿಲ್ಲ, ನಡು ಕಾಡ್ನಾಗ
Ramanagara. It is Ramanagara.
ನಾವು ರಾಮನಗರ ಹತ್ರ ಇದೇತು,
ಸಿಕ್ಬಿಟ್ಟಿವು. ಹಾ,
ಈಗ ರಾಮನಗರ್.
ಖಾನಾಪುರ ಊರು ರಾಮನಗರ ಹತ್ರ ಇದೀವಿ
ನಾವು ಈಗಾಗಲೇ ರಾಮನಗರದ ಹಾಗೂ ಖಾನಾಪುರ ಈ
ಹತ್ತಿರ.
ಎರಡು ನಡುವೆ
ಎರಡು ಒಂದು ನಡುವೆ ನಾವು ಈಗಾಗಲೇ ಸಿಕ್ಕಾಕೊಂಡಿದ್ದೇವೆ.
ಮಾಮ ನಾ ಹುಡ್ಕಾಡ್ತ ಬಾ.
ಈಗಾಗಲೇ
ಇವರು ನಮ್ಮ ಶಂಕರ ಮಾಮ ಅಂತ. ಮಾಮ, ಓ ಮಾಮ, ಏನ
ಮಾಮ ನೋಡಲ್ಲ.
ನಮ್ಮ ಮಾಮೋ
ಮಾಮ ಮಾಮ.
ಏನು ನಗು ಮಾಮಂದು, ಅಬಾ ಬಾ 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 ಬಾ, ಏನು ಮೂತಿ ಮ್ಯಾಗ ಕಳಿ, ಅಬಾ ಬಾ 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 ಬಾ, ಏನ್ ಚಡ್ಡಿ ಇರ್ತದಾರ ಮಾಮ ಮ್ಯಾಗ, ಅಬಾ ಬಾ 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 ಬಾ.
ಮಾಮ ಕರ್ಸತಿ ಹೇಳ್ತೀನಿ ಹುಡುಕಾಡತ್ತ.
ರಮ್ಯಾ ರಮ್ಯಾ ನೋಡ್ತದ. ಇಲ್ಲೇನು ಮ್ಯಾಚ್ ಆಡೋ.
ನಾವಿಲ್ಲಿ ವೆಜ್ ರೆಸ್ಟೋರೆಂಟ್ ಅಂತ ಇಲ್ಲಿ ಬಂದಿದ್ದೆವು. ಇಲ್ಲಿ ನಾರ್ತ್ ಅಲ್ಲ, ಸೌತ್ ಇಂಡಿಯನ್ ಥಾಲಿ ತಿಂದೀವಿ.
ಸೌತ್ ಇಂಡಿಯನ್ ಥಾಲಿ ತಿಂದ್ವಿ.
ಓನ್ಲಿ 110 ರುಪೀಸ್. ಎಲ್ಲ ಚಲೋ ಇತ್ತು, ಬಟ್ ಚಪಾತಿ ಹಿಟ್ಟು ಹೆಚ್ಚಿದಿಲ್ಲ.
ಇನ್ನೊಂದು ಮಾತಪ್ಪ ಅಂತಂದ್ರ ಆಕ್ಚುಲಿ ಚಪಾತಿಗಿಂತ ಹೆಚ್ಚ ಸ್ವಲ್ಪ ಪಲ್ಯನೇ ಭಾಳ ಇತ್ತು, ಹಿಂಗಾಗಿ ಪಲ್ಯ ಎಲ್ಲ ಉಳಿಸಿ
ಇದ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಹಾಂ,
ಪಲ್ಯ ತಿಂದೆ ಹೊಟ್ಟೆ ತುಂಬ್ತು.
ಬಂದೆವು.
ಕನ್ಫ್ಯೂಸ್ ಆಯ್ತು, ಯಾವ್ದು ತಿನ್ಬೇಕು ಯಾವ್ದು ಹೋಗೋದಲ್ಲ.
ಆಕ್ಚುಲಿ ಪಲ್ಯ ಭಾಳ ಇತ್ತು, ಆಪ್ಷನ್ ಭಾಳ ಇತ್ತು, ಹಿಂಗಾಗಿ
ಚಪಾತಿ ಜೊತೆ ಪಲ್ಯ ಹತ್ಕೋಬೇಕಾ, ಪಲ್ಯ ಜೊತೆ ಚಪಾತಿ ಹತ್ಕೋಬೇಕಾ, ಏನೂ ಗೊತ್ತಾಗ್ಲಿಲ್ಲ.
ಚಪಾತಿ ಗೊತ್ತಾಗಲ್ದೆ ಹಾಗೆ ಬಂದ್ಬಿಟ್ವಿ.
ಈಗ ನಿಮ್ಮದು doodh sagar ಟ್ರಿಪ್ ಹೆಂಗೈತಿ ಎಲ್ಲ?
doodh sagar, ಅಲ್ಲಿದ್ದು doodh sagar ಅದು ಹಾಲಿನ ತರ ಬೀಳ್ತಕ್ಕಂಥ ನೀರನ್ನು ನೋಡಿ ನೋಡಿ ಇಲ್ಲಿ ನಮ್ಮ ತಗಿನ doodh sagar ಹೋಗ್ಬಿಟ್ಟು ಹಿಂಗಾಗಿ ಮನಸ್ಸಿಗೆ ಭಾಳ ಕೆಟ್ಟ ಸಮಾಧಾನ ಆಯ್ತು.
ಅದು
ನೀರು ಭಾಳ ಇತ್ತು. ಎಲ್ಲ ಟ್ರಿಪ್ ವಂಡರ್ಫುಲ್ ಟ್ರಿಪ್ ಆಯ್ತು, ಮೆಮೊರಬಲ್ ಟ್ರಿಪ್.
ವಂಡರ್ಫುಲ್ ಟ್ರಿಪ್. ಈ ಪ್ಲಾನ್ ಯಾರು ಮಾಡ್ಯಾರಲ್ಲ ಅವ್ರನ್ನ ಹಿಂಗೆ ಮಾಡ್ಲಿ ಅವ್ರು ಮುಂದೆ ಅವ್ರಿಗೆ ಮಾಡ್ರಿ ಅವ್ರಿಗೆಲ್ಲ.
ಹಿಂಗೆ ಹಿಂಗೆ ಇರ್ಲಿ, ಪುಣ್ಯ ಆಗ್ಲಿ. ಆಯ್ತು, ಇದೇ ತರ ಮುಂದೆ ಪ್ಲಾನ್ ಹಿಂಗೆ ಮಾಡ್ಕೊತ ಹೋಗ್ಲಿ,
ಹೋಗ್ಲಿ,
ದೊಡ್ಡ ದೊಡ್ಡ ಪ್ಲಾನ್ ಅವ್ರಿಗೆ.
ಇದೇ ನಮ್ಮ ಆಶೆ.
ಬರೀ ಹಿಂಗೆ ಹೋಗೋದು ಬರೋದು ಹೋಗೋದು
ಹೋಗೋದು ಬರೋದು
ಆಕ್ಚುಲಿ
ಹೋಗೋದು, ಇದೇ ಪ್ಲಾನ್.
ಗೊತ್ತಿಲ್ಲ.
ಅಂತೂ ಅಂತೂ ಹಸು ಆಗಿದ್ದು, ಮತ್ತೆ ಊಟನು ವೆಜ್ ರೆಸ್ಟೋರೆಂಟ್.
ಊಟ
ಯಾಕಂದ್ರೆ ಬಹಳ ಮೆಹನತ್ ಮಾಡ್ರಿ ಬ್ರೋ. ಎಲ್ಲಾರ್ಗಿ ಕರೆದ್ರು, ಒಂದ್ 10-12 ಮಂದಿ ಗೋಳೆ ಮಾಡ್ರು, ಕರ್ಕೊಂಡ್ ಬಂದ್ರು. ಕರೆ ಯಾವ ಮಾಡುದಿಲ್ಲ ನಮ್ಗೆ ದೂಸ್ ಆಗಲ್ಲ, ನಮ್ದು ಇದು ತೋರಿದ್ರು.
ಹ್ಯಾಟ್ಸ್ ಆಫ್ ಟು ಕರಿಯಾ.
ಯಾವ ಮಾಡೋದು ಗೊತ್ತಾಗಲ್ಲ, ನಮಗೆ ತೋರಿದ್ರು.
ನಮಗೆ ತೋರಿಸಿಟ್ರು. ಬಾಯ್ ಗಾಯ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ತಗೋನು.
ನಾವೇ ಹಿಂಗ ತೆಗೆದು.
ಬಾಯ್.